ಶಿವಮೊಗ್ಗದಲ್ಲಿ BJP ಯ ಅಧಿಕೃತ ಅಭ್ಯರ್ಥಿ ಬಿವೈ ರಾಘವೇಂದ್ರ ವಿರುದ್ಧ ಬಂಡಾಯವೆದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ K. S. Eshwarappa ಭರ್ಜರಿ ಪ್ರಚಾರ ನಡೆಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಕೆ ವೇಳೆಯೂ ಶಕ್ತಿ ಪ್ರದರ್ಶನ ಮಾಡಿದ್ದ Eshwarappa ನಡೆ BJP ಗೆ ಕ್ಷೇತ್ರದಲ್ಲಿ ಭಾರಿ ಇರುಸುಮುರುಸು ಉಂಟು ಮಾಡಿದ್ರೂ ಕೂಡ ಈವರೆಗೆ Eshwarappa ವಿರುದ್ಧ ಶಿಸ್ತು ಕ್ರಮ ಆಗಿಲ್ಲ. ಶಿಸ್ತಿನ ಪಕ್ಷ ಎಂದೇ ತನ್ನನ್ನು ಗುರುತಿಸಿಕೊಳ್ಳುವಂತಹ BJP ಶಿಸ್ತು ಉಲ್ಲಂಘನೆ ಮಾಡಿರುವ Eshwarappa ಕುರಿತಾಗಿ ಮೌನ ಯಾಕೆ ವಹಿಸಿಕೊಂಡಿದೆ ಎಂಬ ಪ್ರಶ್ನೆ ಉದ್ಭವವಾಗಿದೆ. ಪುತ್ರ ಕಾಂತೇಶ್ಗೆ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ BJP ಟಿಕೆಟ್ ಪ್ರಯತ್ನ ನಡೆಸಿದ್ದಂತಹ Eshwarappa ಗೆ ಹಿನ್ನಡೆಯಾಗಿತ್ತು. ಅದಕ್ಕೂ ಮುನ್ನ ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ಸ್ಥಾನ ಕಳೆದುಕೊಂಡ Eshwarappa ರಾಜಕೀಯ ಹಿನ್ನಡೆಯನ್ನು ಅನುಭವಿಸಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೂಡ ಮಿಸ್ ಆಯಿತು. ಆದರೆ ಪುತ್ರನ ರಾಜಕೀಯ ಭವಿಷ್ಯದ ಕನಸು ಕಂಡಿದ್ದ ಅವರಿಗೆ ಇದೀಗ ಹಿನ್ನಡೆಯಾಗಿದೆ. ಇದರಿಂದ ರೊಚ್ಚಿಗೆದ್ದಂತಹ Eshwarappa ಅವರು ಶಿವಮೊಗ್ಗದಿಂದಲೇ ಬಂಡಾಯವಾಗಿ ಅಖಾಡಕ್ಕಿಳಿದಿದ್ದಾರೆ. ಅವರ ನೇರ ಟಾರ್ಗೆಟ್ ಇರೋದು ಮಾಜಿ ಸಿಎಂ ಹಾಗೂ BJP ಸಂಸದೀಯ ಮಂಡಳಿ ಸದಸ್ಯ ಬಿಎಸ್ Yediyurappa ವಿರುದ್ಧ. ಬಿಎಸ್ Yediyurappa ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಪದೇ ಪದೇ ಮುಜುಗರ ಸೃಷ್ಟಿ ಮಾಡ್ತಾ ಇದ್ದಾರೆ Eshwarappa. ಆದರೆ Eshwarappa ವಿರುದ್ಧ ಈವರೆಗೆ ಯಾವುದೇ ಶಿಸ್ತು ಕ್ರಮ ಕೈಗೊಂಡಿಲ್ಲ. ಮಾಜಿ ಡಿಸಿಎಂ ಹಾಗೂ ರಾಜ್ಯ BJP ಯಲ್ಲಿ Eshwarappa ಪ್ರಭಾವಿ ನಾಯಕ. ಅವರ ವಿರುದ್ಧ ರಾಜ್ಯ ನಾಯಕರು ಹಾಗೂ ಪಕ್ಷದ ಘಟಕದಿಂದ ಶಿಸ್ತು ಕ್ರಮ ಕೈಗೊಳ್ಳಲು ಬರೋದಿಲ್ಲ. ಬದಲಾಗಿ ಕೇಂದ್ರ ಶಿಸ್ತು ಸಮಿತಿ ಈ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಆದರೆ ಕೇಂದ್ರ ಶಿಸ್ತು ಸಮಿತಿಯು ಮೌನ ವಹಿಸಿದೆ. ಶಿಸ್ತು ಕ್ರಮ ಅಲ್ಲ, ಕನಿಷ್ಠ ನೋಟಿಸ್ ನೀಡುವ ಕ್ರಮವೂ ಆಗಿಲ್ಲ. ಬಿಎಸ್ Yediyurappa ಹಾಗೂ ಕುಟುಂಬದ ವಿರುದ್ಧ BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಿರಂತರವಾಗಿ ಆರೋಪ ಮಾಡ್ತಾ ಬಂದಿದ್ದಾರೆ. ಕುಟುಂಬ ರಾಜಕಾರಣ ಮಾತ್ರವಲ್ಲ, ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ದಾರೆ. ಹಾಗಿದ್ರೂ ಕೂಡ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಇದು ಚರ್ಚೆಗೆ ಗ್ರಾಸವಾಗಿತ್ತು. ಆದರೆ ಇದೀಗ Eshwarappa ಕೂಡ ಅದೇ ಹಾದಿಯನ್ನ ತುಳಿದಿದ್ದಾರೆ. ಅವರ ವಿರೋಧ BJP ಪಕ್ಷ Narendra Modi ವಿರುದ್ಧ ಅಲ್ಲ, ಬದಲಾಗಿ ಕರ್ನಾಟಕದಲ್ಲಿ BJP ನಾಯಕತ್ವದ ವಿರುದ್ಧವಾಗಿದೆ. ಈ ಕಾರಣಕ್ಕಾಗಿಯೇ ಅವರು ತಮ್ಮ ಚುನಾವಣಾ ಪ್ರಚಾರದಲ್ಲಿ Narendra Modi ಫೋಟೋವನ್ನ ಬಳಕೆ ಮಾಡ್ತಾ ಇದ್ದಾರೆ. ಸಹಜವಾಗಿ Eshwarappa ನಡೆ BSY ಹಾಗೂ ಅವರ ಪರವಾಗಿರುವ ಬಣಕ್ಕೆ ತೀವ್ರ ಮುಜುಗರ ಉಂಟು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅವರ ವಿರುದ್ಧ ಶಿಸ್ತು ಕ್ರಮ ಆಗಲಿದೆ ಎಂಬ ಕುತೂಹಲ ಕೆರಳಿಸಿದೆ. ಒಂದ್ ವೇಳೆ ಆಗದೇ ಇದ್ರೆ ಚುನಾವಣೆಯ ಬಳಿಕವೂ ಇದು ಮತ್ತಷ್ಟು ತಾರಕಕ್ಕೇರುವ ಸಾಧ್ಯತೆ ಇದೆ.